ಕೊರಟಗೆರೆ ವಿದ್ಯುತ್ ಸರಬರಾಜು ನಿಗಮ ಉಪವಿಭಾಗದ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಥಾ ಹಮ್ಮಿಕೊಂಡು ವಿದ್ಯುತ್ ಗ್ರಾಹಕರಲ್ಲಿ ಸುರಕ್ಷತಾ ಜಾಗೃತಿಯನ್ನು ಮೂಡಿಸಲಾಯಿತು.
ಸಾರ್ವಜನಿಕರಲ್ಲಿ ವಿನಂತಿ, ತುಂಡಾಗಿ ಬಿದ್ದಿರುವ ವಿದ್ಯುತ್ ತಂತಿಗಳನ್ನು ಸ್ಪರ್ಶಿಸಬೇಡಿ. ಜಾನುವಾರುಗಳನ್ನು ವಿದ್ಯುತ್ ಕಂಬಗಳಿಗೆ ಕಟ್ಟಿಹಾಕಬೇಡಿ. ವಿದ್ಯುತ್ ತಂತಿಗಳ ಸಮೀಪವಿರುವ ಮರಗಳ ಕೊಂಬೆಗಳನ್ನು ಕಡಿಯಬೇಡಿ. ನಿಮ್ಮ ಹೊಲ ಗದ್ದೆಗಳ ತಂತಿ ಬೇಲಿಗೆ ಅನಧಿಕೃತವಾಗಿ ವಿದ್ಯುತ್ ಪ್ರವಹಿಸಬೇಡಿ.
ಇನ್ನು ಇದೇ ಸಂದರ್ಭದಲ್ಲಿ MADHUGIRI ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಗದೀಶ್ ಮಾತನಾಡಿ, ವಿದ್ಯುತ್ ಗ್ರಾಹಕರು ತಮ್ಮ ಕಟ್ಟಡಗಳನ್ನು ವಿದ್ಯುತ್ ತಂತಿಗಳಿಂದ ಅಂತರ ಕಾಯ್ದುಕೊಂಡು ನಿರ್ಮಿಸಬೇಕು. ವಿದ್ಯುತ್ ಕಂಬಗಳನ್ನು ಹತ್ತಬಾರದು, ತಂತಿ ಬೇಲಿಗಳಿಗೆ ವಿದ್ಯುತ್ ಹಾಯಿಸಬಾರದು, ಬೆಸ್ಕಾಂ ಲೈನ್ನಿಂದ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆಯಬಾರದು, ವಿದ್ಯುತ್ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟಬಾರದು, ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಕಟ್ಟಬಾರದು, ವಿದ್ಯುತ್ ಬಗ್ಗೆ ಜಾಗೃತಿ ಇರಲಿ, ಸದಾ ಸುರಕ್ಷತಾ ಕ್ರಮಗಳನ್ನು ಪಾಲಿಸಲಿ ಎಂದು ಇಂದು ರಾಷ್ಟ್ರೀಯ ಬೃಹತ್ ಸುರಕ್ಷತಾ ಸಪ್ತಾಹ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಅವಘಡಗಳಿಂದ ಹೇಗೆಲ್ಲ ಸುರಕ್ಷತೆ ಪಡೆಯಬಹುದು ಎಂಬುದನ್ನು ನಾವು ತಿಳಿಸ್ಕೊಡೋದು. ಈ ಪ್ರಕೃತಿ ವಿಕೋಪದಂತಹ ಸನ್ನಿವೇಶಗಳಲ್ಲಿ ವಿದ್ಯುತ್ ತಂತಿ ತುಂಡಾಗುತ್ತದೆ. ಆ ಸಂದರ್ಭದಲ್ಲಿ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸತಕ್ಕದ್ದು ಅಥವಾ 1912 ಟೋಲ್ ಫ್ರೀ ನಂಬರ್ಗೆ ತಿಳಿಸ್ಬೇಕು. ಮತ್ತೆ ಯಾರು ಕೂಡ ಅದನ್ನ ಸೈಡ್ಗೆ ಎತ್ತಾಕೋದಾಗ್ಲಿ ಅಥವಾ ದುರಸ್ತಿ ಮಾಡೋದಾಗ್ಲಿ ಅಂತಹ ಒಂದು ಪ್ರಯತ್ನಗಳನ್ನು ಮಾಡಬಾರ್ದು ಅಂತ ಹೇಳಿ ಕೇಳ್ಕೊಳ್ತೀವಿ. ಇದೇ ರೀತಿ ಏನೋ ಒಂದು ಕಟ್ಟಡಗಳ ನಿರ್ಮಾಣ ಮಾಡುವ ವೇಳೆ ಒಂದು ಸರಿಯಾದಂತ ಅಂತರ ಕಾಪಾಡಿಕೊಂಡು ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾಗ್ತದೆ. ಏಕೆಂತಂದ್ರೆ ಅವರು ಬಳಸುವಂತದ ಕಬ್ಬಿನ ರಾಡ್ಗಳು ನಮ್ಮ ವಿದ್ಯುತ್ ಮಾರ್ಗದ ಮೇಲೆ ಬಿದ್ದು ಈಗಾಗಲೇ ಹಲವಾರು ಒಂದು ಅವಘಡಗಳು ಸಂಭವಿಸುವುದನ್ನು ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಮನೆಯಲ್ಲಿ ಒಂದು ಉತ್ತಮವಾದಂತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ವಿದ್ಯುತ್ ಸೋರಿಕೆ, ಅದು ಏನು ಲೀಕೇಜ್ ಎಲ್ಲ ನೆಲಕ್ಕೆ ಹೋಗದೆ ಯಾರು ನಾವು ಮನುಷ್ಯರು ಅಥವಾ ಪ್ರಾಣಿಗಳು ಅದು ಟಚ್ ಮಾಡಿದಂತ ಸಂದರ್ಭದಲ್ಲಿ ಅವಘಡಗಳಾಗುವಂತ ಸಾಧ್ಯತೆಗಳಿರ್ತವೆ. ಮತ್ತು ರೈತ ಬಾಂಧವರು ಏನು ಅವರ ಹೊಲಗಳಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂತ ಒಂದು ಪರಿವರ್ತಕ ಅಂದ್ರೆ ನಮ್ಮ ಟ್ರಾನ್ಸ್ಫಾರ್ಮರ್ ಅನ್ನು ಫ್ಯೂಸ್ ಹೋದಾಗ ನಮ್ಮ ಇಲಾಖೆಯ ಸಿಬ್ಬಂದಿಗಳಿಗೆ ತಿಳಿಸ್ತೇನೆ, ಅವರೇ ಸ್ವಯಂ ಪ್ರೇರಿತವಾಗಿ ಸರಿಯಾದಂತ ಅದರ ತಿಳುವಳಿಕೆ ಇಲ್ಲದೆ ಅಲ್ಪ ಜ್ಞಾನವನ್ನು ಹೊಂದಿದ್ದು ದುರಸ್ತಿ ಮಾಡಕ್ ಹೋಗ್ತಾರೆ. ಅಂತ ಸಂದರ್ಭದಲ್ಲೂ ಕೂಡ ಹಲವಾರು ಘಟನೆಗಳು ನಡೆದಿದ್ದಾವೆ. ಮತ್ತು ಈ ಕಟ್ಟಡ ನಿರ್ಮಾಣಕ್ಕೆ ಒಂದು ತಾತ್ಕಾಲಿಕ ವಿದ್ಯುತ್ ಸರಬರಾಜಿನ ಅನುಮತಿ ಪಡಿಬೇಕಾಗ್ತದೆ. ಆದ್ರೆ ಅಂತ ಒಂದು ಸೌಲಭ್ಯ ಪಡೆಯದೆ ಇಲಾಖೆಗೆ ಹಣ ಪಾವತಿಸಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕಳ್ಳತನ ಮಾಡೋದಕ್ಕೋಗಿ ಸರಿಯಾದಂತ ವ್ಯವಸ್ಥೆ ಮಾಡ್ಕೊಳ್ದೆ ಈ ಎಲೆಕ್ಟ್ರಿಕ್ ವೈರುಗಳು ಜಾಯಿಂಟ್ ಇದ್ದಂತ ಸಂದರ್ಭದಲ್ಲಿ ಇನ್ಸುಲೇಷನ್ ಟೇಪ್ ಬಳಸಿರೋದಿಲ್ಲ ಅಥವಾ ಒದ್ದೆಯಾದಂತ ಕೈಗಳಿಂದ ಅವರು ದುರಸ್ತಿ ಮಾಡಕ್ ಹೋಗಿ ಹಲವಾರು ಅಪಘಾತಗಳು ಸಂಭವಿಸುತ್ತವೆ. ಇಂಥ ಯಾವುದೇ ಒಂದು ಅಪಘಾತಗಳಿಗೆ ನಮ್ಮ ಇಲಾಖೆ ವತಿಯಿಂದ ಪರಿಹಾರ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಅವರೇ ಸ್ವಯಂ ಪ್ರೇರಿತವಾಗಿ ಮಾಡಿಕೊಂಡಂತ ದುಷ್ಕೃತ್ಯ ಆಗಿರುತ್ತದೆ.
ವಿದ್ಯುತ್ನಿಂದ ನಾವು ಯಾವ ರೀತಿ ಜಾಗರೂಕತೆಯಿಂದ ಇರಬೇಕು ಅಂತೇಳಿ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಆಗಿದೆ. ವಿದ್ಯುತ್ ನಮ್ಮ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಏನು 1905ರಲ್ಲಿ ನಾವು ಕಂಡುಹಿಡಿದು ಶಿವನ ಸಮುದ್ರ ಪ್ರದೇಶದಲ್ಲಿ ಪ್ರಪ್ರಥಮ ಬಾರಿಗೆ ವಿದ್ಯುತ್ತನ್ನು ಕಂಡುಹಿಡಿದಾಗಂತ ಇದ್ದಂತ ಒಂದು ಏಷ್ಯಾದ ನಂಬರ್ 1 ಕೀರ್ತಿ ನಮ್ಮ KARNATAKA ಕ್ಕೆ ಸಲ್ಲುತ್ತೆ. ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ವಿಷಯ. ಜೊತೆಗೆ ಇವತ್ತು ನಾವು ಯಾವ ರೀತಿ ವಿದ್ಯುತ್ನ ಬಳಸ್ತಾ ಇದೀವಿ ಅನ್ನೋದು ಕೂಡ ಅಷ್ಟೇ ಪ್ರಮುಖ ವಿಷಯ ಆಗಿದೆ. ಇವತ್ತು ಭಾರತ, ಅದರಲ್ಲೂ ಮುಖ್ಯವಾಗಿ KARNATAKA, ವಿದ್ಯುತ್ ಬಳಕೆಯಲ್ಲಿ ಸ್ವಾವಲಂಬಿ ಆಗ್ತಾ ಹೋಗ್ತಾ ಇದೆ. ಮೊದಲೆಲ್ಲ ವಿದ್ಯುತ್ ತಮ್ಗೆಲ್ಲರಿಗೂ ಗೊತ್ತಿದೆ, ದಿನದ ಕೆಲವೇ ಗಂಟೆಗಳಲ್ಲಿ ಮಾತ್ರ ವಿದ್ಯುತ್ ಸಂಪರ್ಕ ಸೌಲಭ್ಯ ಇರ್ತಿತ್ತು. ಈಗ ದಿನದ 24 ಗಂಟೆ ಇಂಟು ವಾರದ 7 ದಿನಗಳು ಕೂಡ ವಿದ್ಯುತ್ ಸೌಲಭ್ಯವನ್ನ ನಮ್ಮ ಬೆಸ್ಕಾಂ ವತಿಯಿಂದ ಹಾಗೂ ಇಂಧನ ಇಲಾಖೆ ನಮ್ಮೆಲ್ಲರಿಗೂ ಒದಗಿಸ್ತಾ ಇದೆ. ಇದು ತುಂಬಾ ಖುಷಿಯ ವಿಚಾರ. ಅದ್ರ ಜೊತೆಗೆ ನಾವು ವಿದ್ಯುತ್ನಿಂದ ಎಷ್ಟು ಲಾಭಗಳಿದೆಯೋ ಅಷ್ಟೇ ಕಷ್ಟಗಳನ್ನು ಕೂಡ ಇದೆ. ಅದನ್ನ ನಾವು ಮಾನವ ಸ್ನೇಹಿಯಾಗಿ, ಪರಿಸರ ಸ್ನೇಹಿಯಾಗಿ ಬಳಸಿದ್ರೆ ಮಾತ್ರ ನಮ್ಗೆ ಅನುಕೂಲ ಆಗುತ್ತೆ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅನುಕೂಲ ಇರುತ್ತೆ. ಆ ನಿಟ್ಟಿನಲ್ಲಿ ಬೆಸ್ಕಾಂ ಕಡೆಯಿಂದ ಈ ದಿನ KORATAGEREಯಲ್ಲಿ ಏನು ವಿದ್ಯುತ್ನಿಂದ ಆಗುವಂತ ಅವಘಡಗಳನ್ನ ತಪ್ಪಿಸೋದಕ್ಕೆ, ವಿದ್ಯುತ್ನಿಂದ ನಮ್ಮ ಜೀವವನ್ನ ರಕ್ಷಣೆಯನ್ನ ಮಾಡ್ಕೊಳ್ಳೋದಕ್ಕೆ ಏನೇನು ಅಗತ್ಯ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಪಾಂಪ್ಲೆಂಟ್ಸ್ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ತಮ್ಮೆಲ್ಲರಿಗೂ ಅವೇರ್ನೆಸ್ ಕೂಡ ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಆಗಲಿ, ವಿದ್ಯುತ್ ಸ್ವಿಚ್ಗಳಾಗಲಿ ಮಕ್ಕಳಿಗೆ ಎಟಕದಂತೆ ಸ್ವಲ್ಪ ಅವನ್ನ ಕಾಪಾಡ್ಕೋಬೇಕು. ಸ್ಕಿನ್ ಇರಬಾರ್ದು, ಅರ್ಥಿಂಗ್ ಚೆನ್ನಾಗಿ ಮಾಡ್ಕೊಂಡಿರ್ಬೇಕು, ಎಲ್ಲ ಮನೆಗಳಲ್ಲಿ ಗ್ರೌಂಡಿಂಗ್ ಚೆನ್ನಾಗಿರ್ಬೇಕು. ಆಮೇಲೆ ಮನೆ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಬೇಕಾದ್ರೆ ನಮ್ಮ ಅಂತರನ ಕಾಪಾಡ್ಕೋಬೇಕು. ಅದರಿಂದ ಸುಮಾರು ಅನಾಹುತಗಳಾಗ್ತಾ ಇದ್ದಾವೆ, ಸುಮಾರು ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಎಲ್ಲ ಕಡೆ. ಅದು ಮನೆಗಂಟು ಎಲ್ರಿಗೂ ತಿಳುವಳಿಕೆ ನೀಡಬೇಕು. ಹಾಗೂ ಸ್ಕೂಲ್ಗಳಲ್ಲಿ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಅವ್ರೆಲ್ಲರಿಗೂ ತಿಳಿಸಿ ಅವ್ರಿಗೂ ಹೇಳ್ಬೇಕು ನಮ್ಮ ಎಲ್ಲ ಸಿಬ್ಬಂದಿ ಅಂತ. ನಾವು ಮುಂದಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತೀವಿ.
ಅದ್ರ ಪಾಡಿಗೆ ಅದು ಎರಿತಾ ಇರುತ್ತೆ. ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ರೆ ನಮಗೂ ಸಮಸ್ಯೆ ಇಲ್ಲ, ಕರೆಂಟಿಗೂ ಸಮಸ್ಯೆ ಇಲ್ಲ. ಅದ್ರ ಹತ್ರಕ್ಕೆ ಹೋದಷ್ಟು ನಮಗೆ ಸಮಸ್ಯೆ. ಒಂದೇ ಸೂಚನೆ ಎಲ್ಲ ಸಾರ್ವಜನಿಕರಿಗೆ ಕೊಡೋದು, ಕರೆಂಟು ಅಂದ್ರೆ ದೂರ ಇರಿ. ಆಗಿನ ಕಾಲದಲ್ಲಿ ಒಂದ್ ಗಾದೆ ಹೇಳ್ತಾರೆ, ದಾರಿಲಿ ಹೋಗೋ ಮಾರಿನ ಮನೆ ಕರ್ಕೊಂಬಾರ್ದು ಅಂತ. ಅದೇ ತರ ಕಂಬದ ಮೇಲೆ ಹೋಗೋ ಕರೆಂಟ್ ನ ನೀವು ಕೈಯಲ್ಲಿ ಮುಟ್ಟಕ್ ಹೋಗ್ಬೇಡಿ, ಯಾವ ಸಮಸ್ಯೆನೂ ಇರಲ್ಲ. ಒಂದು ಇನ್ನೊಂದು, ಸಾಂಪ್ರದಾಯಿಕ ಶೈಲಿನಲ್ಲಿ ನಾವು ಜಾಥಾ ಮಾಡ್ತಿದೀವಿ ಮತ್ತು ಡಿಜಿಟಲ್ ಒಂದು ಪ್ರಮೋಷನ್ ಏನಿದೆ ಅದ್ರ ಮುಖಾಂತರನು ಕೂಡ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತ ಕೆಲಸ ನಮ್ಮ ಇಲಾಖೆಯಿಂದ ಏನೇನ್ ಸಾಧ್ಯ ಎಲ್ಲದನ್ನು ಕೂಡ ಮಾಡ್ತಾ ಇದೀವಿ. ಒಟ್ಟಾರೆ ಏನಂದ್ರೆ ನಮ್ಮ ಇಲಾಖೆ ಅಪಘಾತವನ್ನ ಯಾವುದೇ ಇದ್ರಲ್ಲೂ ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಸ್ವೀಕರಿಸೋದಕ್ಕೆ ರೆಡಿ ಇಲ್ಲ. ಯಾವ ಯಾವ ಮಾರ್ಗಗಳಿಂದ ಸಾಧ್ಯನೋ ಎಲ್ಲಾ ಮಾರ್ಗಗಳಿಂದನೂ ಕೂಡ ಅಂತ ತಡೆಯುವಂತ ನಿಟ್ಟಿನಲ್ಲಿ ಸರ್ವ ಪ್ರಯತ್ನವನ್ನ ನಮ್ಮ ಇಲಾಖೆ ಅಂತೂ ಮಾಡ್ತಾ ಇದೆ.